ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶೇಷಾರ್ಯವಂಶಕಲಶೋಧರಿಪೂರ್ಣಚಂದ್ರಂ ಶ್ರೀಮನ್ ನರಸಿಂಹ ಗುರುವರ್ಯ ಪದಾಬ್ಜಭೃಂಗಂ ಶ್ರೀಮನ್ ಅನಂತ ಗುರುವರ್ಯ ಸುತಂ ಗುಣಾಬ್ಧ್ಯಂ ಸಂಪತ್ಕುಮಾರ ಗುರುವರ್ಯಮಹಂ ಪ್ರಪದ್ಯೆ. ಇಂದಿನ ದಿನ ನಾವು ಹದಿನೇಳನೇ ಅಧ್ಯಾಯ ಅನುಭವ. ಇದಕ್ಕೆ ಶ್ರದ್ಧಾತ್ರಯ ವಿಭಾಗ ಯೋಗ ಅಂತ ಹೆಸರು. ಇದರಲ್ಲಿ ಎಂಟು ತ್ರೈವಿಧ್ಯವನ್ನು ಹೇಳಿ ಅದರಲ್ಲಿ ಮೂರು ಎರಡೆರಡು ವಿಷಯ, ಅಂದರೆ ಮೂರು ತ್ರೈವಿಧ್ಯಕ್ಕೆ ಆರು ಶ್ಲೋಕ, ಆರಾರು, ಇನ್ನು ಮಿಕ್ಕಿದ್ದಕ್ಕೆಲ್ಲ ಮೂರು ಮೂರು, ಹೀಗೆ ಎಂಟು ತ್ರೈವಿಧ್ಯವನ್ನು ಹೇಳಿ ಎಂಟು ಮೂರು ಇಪ್ಪತ್ನಾಲ್ಕು, ಮಿಕ್ಕಿದ್ದು ಪ್ರಶ್ನೆ ಉತ್ತರದಲ್ಲಿ ಮುಗಿಸ್ತಾರೆ. ಇದಕ್ಕೆ ಅನುಷ್ಠಾನಕ್ಕೋಸ್ಕರ ಬೇಕಾಗಿರತಕ್ಕಂಥ ವಿಷಯವನ್ನು ಹೇಳ್ತಾರೆ. ಅನುಷ್ಠಾನ ಅಂದರೇನು? ಪ್ರಾಕ್ಟೀಸ್ ಅಂದರೆ ನಿತ್ಯಕರ್ಮಾನುಷ್ಠಾನ ಮಾಡ್ತೀವಲ್ಲ, ಅದು ಹೇಗೆ ಮಾಡಬೇಕು, ಶಾಸ್ತ್ರೀಯವಾಗಿರಬೇಕು ಅಂತ ತಿಳಿಸೋದಕ್ಕೋಸ್ಕರವಾಗಿ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಾಕಾರ್ಯ ವಿನಿಶ್ಚಯವು ಅಂತ ಕೊನೆಯ ಶ್ಲೋಕದಲ್ಲಿ ಹದಿನಾರನೇ ಅಧ್ಯಾಯ ತಿಳಿಸ್ತಾನೆ ಪರಮಾತ್ಮ. ಅಂದರೇನು? ಶಾಸ್ತ್ರವಿಹಿತವಾದದ್ದನ್ನ ಕಾರ್ಯವನ್ನು ಮಾಡಬೇಕು. ಅಶಾಸ್ತ್ರಂ ಮಾಸುರಂ ಘೋರಂ, ಶಾಸ್ತ್ರವಿಹಿತ ಇರತಕ್ಕಂತಹದ್ದು ಘೋರವೂ ಹೌದು ಮತ್ತು ಉಪಯೋಗಕ್ಕೆ ಬರಲ್ಲ ಅನ್ನೋ ವಿಷಯವನ್ನು ತಿಳಿಸಿ, ಅದೇ ಪ್ರಶ್ನೆಯನ್ನು ಮೊದಲ ಶ್ಲೋಕದಲ್ಲಿ ಅರ್ಜುನ ಕೇಳ್ತಾನೆ. ಯೇ ಶಾಸ್ತ್ರ ವಿಧಿಮುತ್ಸೃಜ್ಯ ಯಜಂತೆ ಶ್ರದ್ಧಯಾನ್ವಿತಾಃ ತೇಷಾಂ ನಿಷ್ಠಾರಕ ಕೃಷ್ಣ ಸತ್ವಮಾಹು ರಜಸ್ತಮಃ. ಅಂದರೆ ಶಾಸ್ತ್ರದಲ್ಲಿ ಹೇಳಿರತಕ್ಕಂಥದ್ದನ್ನು ಬಿಟ್ಟು ಅದನ್ನು ಪರಿಗಣಿಸದೆ ಶ್ರದ್ಧೆಯಿಂದ ಯಜ್ಞ ಮಾಡತಕ್ಕಂಥವರು, ಕರ್ಮ ಮಾಡತಕ್ಕಂಥವರು, ಅಂತಹ ನಿಷ್ಠೆ ಸತ್ವವ ರಜಸ್ಸ ತಮಸ್ಸಿನಿಂದ ಕೂಡಿದುದ ಅಂತ ಪ್ರಶ್ನೆ. ಈ ಪ್ರಶ್ನೆ ಭಗವಂತನ ಕೋಪ ಬರುವಂತೆ ಮಾಡುತ್ತೆ, ಆದರೆ ಸಮಾಧಾನದಿಂದ ಉತ್ತರ ಕೊಡ್ತಾನೆ ಪರಮಾತ್ಮ. ಅಪ್ಪ, ತ್ರಿವಿಧಾ ಭವತಿ ಶ್ರದ್ಧಾ ದೇಹಿನಾಂ ಸಾ ಸ್ವಭಾವಜ ಸಾತ್ವಿಕಿ ರಾಜಸೀ ಚೈವ ತಾಮಸೀ ಚೇತಿ ತಾಂ ಶೃಣು. ಶ್ರದ್ಧೆ ಇರತಕ್ಕಂಥದ್ದು ಮೂರು ತರಹ ಉಂಟು. ಸಾತ್ವಿಕ ಶ್ರದ್ಧೆ, ರಾಜಸ ಶ್ರದ್ಧೆ ಮತ್ತು ತಾಮಸಿ ಶ್ರದ್ಧೆ ಎಂಬುದಾಗಿ. ಅದರಲ್ಲಿ ಮೊದಲು ತಿಳ್ಕೋಬೇಕಾದ್ದೇನು? ಅಶಾಸ್ತ್ರಂ ಕೃತ್ಸ್ನಂ ಆಸುರಂ ಅಂದರೆ ಶಾಸ್ತ್ರ ವಿಹಿತವಲ್ಲದ ಯಜ್ಞದಾನ ತಪಸ್ಸುಗಳಾದ ಸಮಸ್ತವು ಶ್ರದ್ಧಾಯುಕ್ತದೇ ಆದರೂ ಶ್ರದ್ಧಾರಹಿತವಾದದೇ ಆಗಲಿ ಸಮಸ್ತವು ಆಸುರ ಎಂದು ಹೇಳಲ್ಪಟ್ಟಿತು. ಶಾಸ್ತ್ರವಿಧಿ ರೀತ್ಯ ಮಾಡುವ ಶ್ರದ್ಧೆಯೇ ಸಾತ್ವಿಕ, ರಾಜಸ, ತಾಮಸವಾಗಿ ರಾಜಸ ತಾಮಸಗಳೇ ಆಸುರವೆಂದು ಹೇಳಲ್ಪಟ್ಟ ಬಳಿಕ ಅರ್ಜುನನ ಪ್ರಶ್ನೆಯಲ್ಲಿ ಸೂಚಿಸಲ್ಪಟ್ಟ ಅಶಾಸ್ತ್ರೀಯಗಳಾದ ಶ್ರದ್ಧಾಯುಕ್ತವಾಗಿದ್ದರೂ ಆಸುರವೇ ಎಂಬ ಭಾವವು. ಎರಡನೇದು ಶಾಸ್ತ್ರೀಯ ಗುಣತಕ್ ಪೃಥಕ್ ವಿಷಯ. ಶಾಸ್ತ್ರೀಯಗಳಾಗಿ ಮಾಡಲ್ಪಟ್ಟ ಯಜ್ಞದಾನ ತಪಸ್ಸು ಸತ್ವರಜಸ್ತಮೋ ಗುಣಗಳಿಂದ ಯುಕ್ತವಾದ ಶ್ರದ್ಧಾ ಆಹಾರಗಳು ಅಂತಹ ಅಂತಹ ಅಧಿಕಾರಿಗಳು ಮಾಡುವ ಯಜ್ಞ, ತಪಸ್ಸು, ದಾನ ಹೀಗೆ ಬೇರೆ ಬೇರೆ ಯಾದವೆಂದು ಹೇಳಲ್ಪಟ್ಟಿರುತ್ತದೆ. ಶ್ರದ್ಧೆಯು ಆಹಾರವು ಯಜ್ಞ, ದಾನ, ತಪಸ್ಸುಗಳು ಸಾತ್ವಿಕ, ರಾಜಸ, ತಾಮಸವೆಂದು ಬೇರೆ ಬೇರೆಯಾಗಿ ಮೂರು ವಿಧವಾದುದರಿಂದ ಕರ್ಮಯೋಗ ನಿಷ್ಠನಿಗೆ ಯಜ್ಞ, ದಾನ, ತಪಸ್ಸುಗಳು ಸಾತ್ವಿಕವಾದುವಾಗಿಯೂ ಶ್ರದ್ಧೆಯು ಸಾತ್ವಿಕವಾದುವಾಗಿಯೂ ಆಹಾರವು ಸಾತ್ವಿಕವಾಗಿಯೂ ಇರಬೇಕೆಂದು ಉಪದೇಶ. ಶಾಸ್ತ್ರಸಿದ್ಧಸ್ಯ ಶಾಸ್ತ್ರವಿಧಿ ಗುಣವಾಗಿ ಅನುಷ್ಠಿಸಲ್ಪಟ್ಟ ಯಜ್ಞ ದಾನ ತಪಸ್ಸುಗಳಿಗೆ ಓಂ ತತ್ಸತ್ ಎಂಬ ಮೂರು ವ್ಯವಹಾರದಿಂದ ತೋರುವ ಲಕ್ಷಣವೂ ಸಹ ಸಪ್ತದಶೋದಿತಂ ಈ ಹದಿನೈದನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟಿರುತ್ತದೆ. ಮೇಲೆ ಹೇಳಿದ ಹಾಗೆ ಕರ್ಮಯೋಗನಿಷ್ಠನ ಯಜ್ಞದಾನ ತಪಸ್ಸುಗಳು ಸಾತ್ವಿಕವಾಗಿ, ಶ್ರದ್ಧೆಯು ಸಾತ್ವಿಕವಾಗಿ, ಆಹಾರವು ಸಾತ್ವಿಕವಾಗಿದ್ದರೆ ಅಂಥವನ ಅನುಷ್ಠಾನದ ಸಂಕಲ್ಪ ಸಮಾಪ್ತಿಗಳಲ್ಲಿ ಓಂ ತತ್ಸತ್ ಎಂಬ ಲಕ್ಷಣದಿಂದ ಕೂಡಿದ ವ್ಯವಹಾರಕ್ಕೆ ಆ ಕರ್ಮಗಳು ಯೋಗ್ಯತೆಯನ್ನು ಹೊಂದುತ್ತವೆ. ಹಾಗಲ್ಲದೆ ಇತರರು ಅನುಷ್ಠಿಸುವ ಈ ಕರ್ಮಗಳೆಲ್ಲ ಅಸತ್ತೆಂಬುದು ಹೇ ಹೇಳಿದುಕೊಳ್ಳುತ್ತವೆ ಎಂದು ತಾತ್ಪರ್ಯ. ಇದನ್ನ ಪ್ರಶ್ನೋತ್ತರಿ ರೂಪದಲ್ಲಿ ಅರ್ಜುನ ಕೃಷ್ಣ ಸಂವಾದ ತಿಳಿಸ್ತಾರೆ. ಅಂದ್ರೇನು? ಹದಿನಾರನೇ ಅಧ್ಯಾಯದಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ದೈವಾಸುರ ಸಂಪತ್ತುಗಳ ಸ್ವರೂಪವನ್ನು ತಿಳಿಸಿ ವೇದಗಳಿಂದಲೇ ತತ್ವಜ್ಞಾನ ಪಡೆಯಬೇಕೆಂದು, ಆ ಪರಮತತ್ವವನ್ನು ಪಡೆಯಲು ಅನುಷ್ಠಿಸಬೇಕಾದ ಉಪಾಯವನ್ನು ವೇದದಿಂದಲೇ ತಿಳಿಯಬೇಕೆಂದು ತಿಳಿಸಿದನು. ಈ ಅಧ್ಯಾಯದಲ್ಲಿ ಅಶಾಸ್ತ್ರವಿಹಿತವಾದುದು ಆಸುರವೆಂದು, ಅದಕ್ಕೆ ಫಲವಿಲ್ಲವೆಂದು ತಿಳಿಸಿ, ಶಾಸ್ತ್ರೀಯವಾದದು ಸತ್ವರಜಸ್ತಮ ಗುಣಗಳಿಗೆ ಅನುಸಾರವಾಗಿ ಮೂರು ವಿಧವಾಗಿ ಎಂದು ಪರಮಾತ್ಮ ತಿಳಿಸುತ್ತಾನೆ. ಇದರಲ್ಲಿ ಏಳು ಪ್ರಶ್ನೆ. ಏಳರ ಏಳು ಪ್ರಶ್ನೆ ಹಾಗೆ ಅಂತಂದ್ರೆ, ಮೊದಲನೇದು ಮೊದಲನೇ ಕ್ವಶನೇ ಕೋಪ ಬರತಕ್ಕಂಥ ಪ್ರಶ್ನೆ ಕೇಳ್ತಾನೆ ಅರ್ಜುನ. ಶಾಸ್ತ್ರದಲ್ಲಿ ವೇದಿಸಿರುವ ಕ್ರಮವನ್ನು ಬಿಟ್ಟು ತನಗೆ ತೋರಿದಂತೆ ಯಾರಾದರೂ ದೇವಪೂಜೆ, ದಾನ ಮೊದಲಾದವುಗಳನ್ನು ಹೆಚ್ಚಿನ ಶ್ರದ್ಧೆಯಿಂದ ಮಾಡಿದರೆ ಅವರ ನಿಷ್ಠೆ ಸಾತ್ವಿಕವೋ ರಾಜಸವೋ ತಾಮಸವೋ? ಅಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಶಾಸ್ತ್ರದಲ್ಲಿ ಹೇಳಿರುವ ಕ್ರಮವನ್ನು ಬಿಟ್ಟು ಬೇರೆ ಯಾರ ರೀತಿಯಲ್ಲಿ ಯಾವ ಕೆಲಸವನ್ನು ಮಾಡಿದರೂ ಅದು ನಿಷ್ಫಲವೇ ಸರಿ. ಶ್ರದ್ಧೆ ಒಂದೇ ಇದ್ದರೆ ಸಾಲದು, ಶಾಸ್ತ್ರ ವಿರುದ್ಧವಾದ ಅಂಥ ಕರ್ಮಕ್ಕೆ ಫಲವಿರುವುದಿಲ್ಲ. ಆದರೆ ಶಾಸ್ತ್ರೀಯವಾದ ಕರ್ಮಗಳ ವಿಚಾರವೇ ಬೇರೆ, ಅದನ್ನು ನಾನು ನಿನಗೆ ತಿಳಿ ಹೇಳುತ್ತೇನೆ. ಅಪ್ಪ ಧನಂಜಯ, ಬ್ರಹ್ಮದೇವರಿಂದ ಮೊದಲುಗೊಂಡು ಎಲ್ಲ ಜೀವಗಳಿಗೂ ಅವರವರ ಪ್ರಾಚೀನ ವಾಸನೆಗನುಗುಣವಾಗಿ ರುಚಿಗನುಸಾರವಾಗಿ ಮೂರು ಬಗೆಯ ಶ್ರದ್ಧೆ ಉಂಟಾಗುತ್ತದೆ. ಇದನ್ನೇ ಸಾತ್ವಿಕ ಶ್ರದ್ಧೆ, ರಾಜಸ ಶ್ರದ್ಧೆ ಮತ್ತು ತಾಮಸ ಶ್ರದ್ಧೆ ಎನ್ನುತ್ತಾರೆ. ಈ ಒಂದೊಂದು ಬಗೆಯ ಶ್ರದ್ಧೆಯ ಸ್ವಭಾವವನ್ನು ಈಗ ನೀನು ತಿಳಿಯುವೆಯಂತೆ. ಎಲ್ಲ ಮನುಷ್ಯರಿಗೂ ಅವರವರ ಅಂತಃಕರಣಕ್ಕನುರೂಪವಾದ ಶ್ರದ್ಧೆ ಉಂಟಾಗುತ್ತದೆ. ಅವರ ಅಂತಃಕರಣವು ಎಂಥ ಗುಣದಿಂದ ಕೂಡಿರುತ್ತೆಯೋ ಅಂಥ ಶ್ರದ್ಧೆ ಅವರಿಗೆ ಉಂಟಾಗುತ್ತದೆ. ಈ ಶ್ರದ್ಧೆಯ ಪರಿಣಾಮವಾಗಿದ್ದಾನೆ ಪುರುಷ. ಯಾರು ಯಾವ ಬಗೆಯ ಶ್ರದ್ಧೆಯಿಂದ ಕೂಡಿದ್ದಾನೆಯೋ ಅವನಂಥ ಶ್ರದ್ಧೆ ಪರಿಣಾಮವಾಗುತ್ತಾನೆ. ಪುಣ್ಯಕರ್ಮ ವಿಷಯದಲ್ಲಿ ಶ್ರದ್ಧೆ ಇದ್ದರೆ ಅದರ ಬಲವನ್ನೇ ಹೊಂದುತ್ತಾನೆ. ಫಲಸಂಯೋಗ ಹೀಗೆ ಶ್ರದ್ಧೆಯನ್ನು ಅವಲಂಬಿಸಿದೆ. ಸತ್ವಗುಣ ಪ್ರಚುರರಾದವರು ಸಾತ್ವಿಕ ಶ್ರದ್ಧೆಯಿಂದ ದೇವತೆಗಳನ್ನು ಆರಾಧಿಸುತ್ತಾರೆ.
ಇದು ದುಃಖದ ಸೋಂಕಿಲ್ಲದ ಉತ್ಕೃಷ್ಟ ಸುಖಕ್ಕೆ ಕಾರಣವಾಗುತ್ತದೆ. ರಜೋಗುಣ ಪುರುಷರಾದವರು ಯಕ್ಷರನ್ನು ರಾಕ್ಷಸರನ್ನು ಪೂಜಿಸುತ್ತಾರೆ. ಇವರಿಗೆ ದುಃಖದೊಡನೆ ಕೂಡಿದ ಅಲ್ಪ ಸುಖ ಲಭಿಸುತ್ತದೆ. ತಮೋಗುಣ ಪುರುಷರಾದವರು ತಾಮಸಿ ಶ್ರದ್ಧೆಯಿಂದ ಪ್ರೇತಗಳನ್ನು ಭೂತಗಳನ್ನು ಆರಾಧಿಸುತ್ತಾರೆ. ದುಃಖಮಯವಾದ ಅತ್ಯಲ್ಪ ಸುಖ ಇವರಿಗೆ ಇದರಿಂದ ಲಭಿಸುತ್ತದೆ. ಆದರೆ ಅರ್ಜುನ, ಶಾಸ್ತ್ರೀಯವಲ್ಲದ ತಪಸ್ಸು, ಯಾಗ ಮೊದಲಾದವು ಅನರ್ಥಕ್ಕೆ ದಾರಿಯಾಗುತ್ತದೆ. ಯಾರು ದಂಭ ಅಹಂಕಾರಗಳ ಕಾರಣ ತಮ್ಮ ತಮ್ಮ ಕಾಮ ರಾಗ ಹಾಗೂ ಬಲಕ್ಕೆ ವಶರಾಗಿ ಶಾಸ್ತ್ರೀಯವಲ್ಲದ ಅತ್ಯಂತ ಕಠಿಣವಾದ ತಪಸ್ಸನ್ನು ಮಾಡುವರೋ ಅವರು ತಮ್ಮ ಭೌತಿಕ ಶರೀರವನ್ನು ವೃಥಾ ದಂಡಿಸುವವರಾಗುತ್ತಾರೆ. ಅಲ್ಲದೆ ತಮ್ಮ ಶರೀರದಲ್ಲಿರುವ ನನ್ನಂಶವೇ ಆದ ಜೀವನವನ್ನು ಹಿಂಸಿಸುತ್ತಾರೆ. ಇಂಥವರು ನನ್ನ ಆಜ್ಞೆಗೆ ವಿರೋಧವಾಗಿ ನಡೆಯುವವರಾದ ಕಾರಣ ಆಸುರ ಸ್ವಭಾವದವರಾಗಿರುವರೆಂದು ತಿಳಿ. ಅವರಿಗೆ ಎಲ್ಲಷ್ಟೂ ಸುಖ ಸಂಬಂಧವಿರುವುದಿಲ್ಲ. ಅವರಿಗೆ ಅನರ್ಥಕರವಾದ ನರಕವೇ ಗತಿಯಾಗುತ್ತದೆ. ಇದು ಮೊದಲ ಕ್ವಶನ್ಗೆ ಆನ್ಸರ್. ಎರಡನೇ ಪ್ರಶ್ನೆ ಕೇಳ್ತಾನೆ, ಭಗವನ್ನೇ, ಅಶಾಸ್ತ್ರೀಯವಾದ ತಪಸ್ಸು, ಯಾಗ ಮುಂತಾದವು ವಿಪರೀತ ಫಲಕ್ಕೆ ಕಾರಣವೆಂಬುದನ್ನು ಈಗ ತಿಳಿದೆ. ಶಾಸ್ತ್ರೀಯವಾದ ಯಜ್ಞಾದಿಗಳಲ್ಲಿಯೂ ಈ ಮೂರು ಬಗೆ ಇರುವುದಷ್ಟೇ, ಇದಕ್ಕೆ ಕಾರಣವಾವುದು? ಕೃಷ್ಣ ಉತ್ತರ ಹೇಳ್ತಾನೆ, ಸತ್ವ ಮೊದಲಾದ ಗುಣಗಳ ವೃದ್ಧಿಗೆ ಆಹಾರವು ಮೂಲ ಕಾರಣ. ಅಂತಃಕರಣದಲ್ಲಿ ಸತ್ವಾದಿ ಗುಣಗಳ ವೃದ್ಧಿಯು ಆಹಾರದ ಮೂಲಕವೂ ಆಗುವುದು. ಈ ಆಹಾರವೂ ಸಹ ಸತ್ವಾದಿ ಗುಣಗಳ ಕಾರಣ ಮೂರು ಬಗೆಯಾಗಿರುತ್ತದೆ. ಯಜ್ಞ, ತಪಸ್ಸು, ದಾನ ಇವುಗಳು ಸಹ ಸತ್ವಾದಿ ಗುಣಗಳ ಸಂಬಂಧದಿಂದ ಮೂರು ಬಗೆಯಾಗಿರುತ್ತದೆ. ಅವುಗಳ ಭೇದವನ್ನು ತಿಳಿಸುತ್ತೇನೆ, ಸಾವಧಾನದಿಂದ ಕೇಳು. ಸತ್ಯ ಸತ್ವಮಯವಾದ ಆಹಾರವು ಆಯುಷ್ಯವನ್ನು ಹೆಚ್ಚಿಸುತ್ತದೆ, ಜ್ಞಾನವನ್ನು ಬೆಳವಣಿಗೆಗೆ ಕಾರಣವಾಗುತ್ತದೆ, ಪ್ರಾಣಾಗ್ನಿಯನ್ನು ಚುರುಕುಗೊಳಿಸುವ ಬಲವನ್ನು ಉಂಟು ಮಾಡುತ್ತದೆ, ಧಾತುಗಳ ಸಾಮ್ಯವನ್ನು ಕಾಪಾಡಿಕೊಂಡು ಬಂದು ಆರೋಗ್ಯವನ್ನು ಬೆಳೆಸುತ್ತದೆ, ಪಚನವಾಗುವ ಕಾಲದಲ್ಲಿ ಸುಖಕರವಾಗಿರುತ್ತದೆ, ಮಂಗಳಕರವಾದ ಕಾರ್ಯಗಳಲ್ಲಿ ತೊಡಗುವಂತೆ ಪ್ರೇರಿಸುವುದಾಗಿ ಪ್ರೀತಿವರ್ಧನವಾಗಿರುತ್ತದೆ, ಮಧುರ ರಸಗಳಿಂದ ಕೂಡಿ ತೈಲ ಅಥವಾ ಘೃತದಿಂದ ಕೂಡಿರುತ್ತದೆ. ಸೇವನೆಗೆ ಮೊದಲು ನೋಡಿದ ಮಾತ್ರದಿಂದಲೇ ಸಂತೋಷ ಉಂಟಾಗುತ್ತದೆ. ಶರೀರದಲ್ಲಿನ ಸಪ್ತಧಾತುಗಳ ಮೇಲೆ ಸ್ಥಿರವಾದ ಪರಿಣಾಮವನ್ನು ಉಂಟು ಮಾಡುತ್ತದೆ. ಇಂಥ ಸತ್ವಮಯವಾದ ಆಹಾರವು ಸಾತ್ವಿಕ ಮನುಷ್ಯರಿಗೆ ಬಹಳ ಪ್ರಿಯವಾದುವು. ಸರಿ, ರಾಜಸರಿಗೆ ಹೇಗೆ ಅಂದರೆ ಕಹಿಯಾದದು, ಹುಳಿಯಾದದು, ಹೆಚ್ಚು ಉಪ್ಪನ್ನು ಹೊಂದಿರುವುದು, ಬಹಳ ಬಿಸಿಯಾದದು, ಬಹಳ ತೀಕ್ಷ್ಣವಾದದು, ಶೋಷಿಸುವಂಥದ್ದು, ತಾಪವನ್ನುಂಟು ಮಾಡತಕ್ಕಂಥದ್ದು, ಇಂಥ ಆಹಾರವು ರಜೋಮಯವಾದುದು. ಇದು ರಾಜಸ ಪುರುಷರಿಗೆ ಇಷ್ಟವಾದದು. ಧಾತು ವೈಷಮ್ಯದ ಮೂಲಕ ದುಃಖವನ್ನು, ಅದನ್ನು ಕಂಡಾಗ ಪಶ್ಚಾತ್ತಾಪ ಪಡುವುದರ ಮೂಲಕ ಶೋಕವನ್ನು, ಕಾಲಕ್ರಮದಲ್ಲಿ ರೋಗವನ್ನು ಉಂಟು ಮಾಡುವುದಾಗಿ ರಜೋಗುಣವನ್ನು ಬೆಳೆಸುತ್ತದೆ. ಈ ಬಗೆಯಾದ ಆಹಾರ ಯಾವುದು ಹಳಸಿದೆಯೋ, ಯಾವುದು ಅದರ ಸ್ವಾಭಾವಿಕವಾದ ರುಚಿಯನ್ನು ಕಳೆದುಕೊಂಡಿದೆಯೋ, ಯಾವುದು ದುರ್ಗಂಧ ಹೊಂದಿದೆಯೋ, ಯಾವುದು ಬಹಳ ಕಾಲವಿದ್ದ ಕಾರಣ ಬೇರೆ ರುಚಿಯನ್ನು ಹೊಂದಿದೆಯೋ, ಯಾವುದು ಇತರರ ತಿಂದು ಮಿಕ್ಕಿರುವುದೋ, ಯಾವುದು ದೇವತಾರಾಧನೆಯ ಸಂಬಂಧವನ್ನು ಹೊಂದಿಲ್ಲವೋ ಅಂಥ ಆಹಾರವು ತಮೋಮಯವಾದುದು. ತಮೋಗುಣ ಪ್ರಚುರರಿಗೆ ಇದು ಪ್ರಿಯವಾದುದು. ಇದು ತಮಸ್ಸನ್ನೇ ಮತ್ತೆ ಬೆಳೆಸುವುದಾಗಿದೆ. ಆಹಾರದ ವೈವಿಧ್ಯವನ್ನು ಹೀಗೆ ತಿಳಿ ಮತ್ತು ಸತ್ವ ವೃದ್ಧಿಗಾಗಿ ಸಾತ್ವಿಕ ಆಹಾರವನ್ನೇ ಸೇವಿಸಬೇಕೆಂದು ನಿಶ್ಚಯಿಸು. ಎಲ್ಲ ಮೂರು ಮೂರು ಹೇಳಿ ಸತ್ವವನ್ನ ಕೈ ಹಿಡಿಯಬೇಕು. ಸರಿ, ಮೂರನೇ ಪ್ರಶ್ನೆ ಅರ್ಜುನದು. ದೇವ, ಯಜ್ಞವೂ ಸಹ ಗುಣವೇರದ ಕಾರಣ ಮೂರು ಬಗೆಯ ಹೇಳಿದೆಯಲ್ಲ, ಅದನ್ನು ತಿಳಿಸು. ಮೂರು ವಿಧ ಯಜ್ಞವನ್ನು ಹೇಳಿ. ಅಪ್ಪ ಧನಂಜಯ, ಪರಮಾತ್ಮ ಪ್ರೀತಿಯನ್ನುಳಿದು ಬೇರೆ ಯಾವ ಫಲಾಪೇಕ್ಷೆಯೂ ಇಲ್ಲದೆ ಶಾಸ್ತ್ರದಲ್ಲಿ ವಿಧಿಸಿರುವಂತೆ ಆಯಾ ಮಂತ್ರ, ದ್ರವ್ಯ ಮತ್ತು ಕ್ರಿಯೆಗಳೊಡನೆ ಭಗವದ್ ಆರಾಧನೆಯ ರೂಪವೆಂದು ತಿಳಿದು ಸ್ವಯಂ ಪ್ರಯೋಜನವೆಂಬ ದೃಷ್ಟಿಯಿಂದ ಮನಸ್ಸಿನ ಏಕಾಗ್ರತೆಯನ್ನು ಹೊಂದಿ ಮಾಡುವ ಯಜ್ಞ ಸಾತ್ವಿಕ ಯಜ್ಞವೆನಿಸುವುದು. ಫಲಾಪೇಕ್ಷೆಯಿಂದ ದಂಭಕ್ಕಾಗಿ ಯಶಸ್ಸನ್ನು ಪಡೆಯುವುದಕ್ಕಾಗಿ ಮಾಡುವ ಯಜ್ಞ ರಾಜಸ ಯಜ್ಞ ಎನಿಸುವುದು. ಐಹಿಕ ಆಮುಷ್ಮಿಕ ಫಲಾಪೇಕ್ಷೆಯಿಂದ ಮಾಡುವ ಕಾರ್ಯ ಇದು. ಆದರೆ ಅರ್ಜುನ ಸದಾಚಾರಯುಕ್ತರು ವಿದ್ವಜ್ಜನರು ಆದ ಬ್ರಾಹ್ಮಣರಿಂದ ಯಾಗ ಮಾಡು ಎಂದು ಅನುಮತಿಯನ್ನು ಪಡೆಯದೆ ಶಾಸ್ತ್ರವು ವಿಧಿಸದೇ ಇರುವ ದ್ರವ್ಯವನ್ನು ಬಳಸಿ, ಶಾಸ್ತ್ರವು ವಿಧಿಸಿರುವ ಮಂತ್ರಗಳನ್ನು ಪ್ರಯೋಗಿಸದೆ, ವಿಧಿಸಿರುವಂತೆ ದಕ್ಷಿಣೆ ಕೊಡದೆ ಶ್ರದ್ಧಾವಿರಹಿತವಾಗಿ ಮಾಡುವ ಯಜ್ಞ ತಾಮಸ ಯಜ್ಞ. ಅಪ್ಪ ಅರ್ಜುನ, ನೆಕ್ಸ್ಟ್ ತಪಸ್ಸನ್ನು ಹೇಳ್ತಾರೆ. ತಪಸ್ಸು ಶಾರೀರವಾದುದು, ವಾಚಿಕವಾದುದು ಮತ್ತು ಮಾನಸವಾದುದು ಎಂಬ ಮೂರು ಬಗೆಯಾಗಿದೆ. ಆದರೆ ಅದರ ಸ್ವರೂಪವನ್ನು ತಿಳಿಸುತ್ತೇನೆ, ಕೇಳು. ದೇವರು, ಬ್ರಾಹ್ಮಣರು, ಗುರುಗಳು ಮತ್ತು ಜ್ಞಾನಿಗಳ ಪೂಜೆ, ತೀರ್ಥಸ್ನಾನದ ಮೊದಲಾದ ಶೌಚ, ವಾಕು, ಮನಸ್ಸು ನಡತೆಗಳಲ್ಲಿ ಏಕರೂಪತೆ, ಬ್ರಹ್ಮಚರ್ಯೆ, ಅಹಿಂಸೆ ಇವು ಶಾರೀರಿಕವಾದ ತಪಸ್ಸು. ಇನ್ನೊಬ್ಬರಿಗೆ ಉದ್ವೇಗ ಉಂಟಾಗುವುದು, ಸತ್ಯವಾದುದು, ಇತರರಿಗೆ ಹಿತವೂ ಪ್ರಿಯವೂ ಆರದು ಆರ ಮಾತನಾಡುವುದು, ವೇದಾಭ್ಯಾಸ ಮತ್ತು ವೇದ ಜಪ ಇವು ವಾಂಗ್ಮಯವಾದ ತಪಸ್ಸು. ಕೋಪ ಮೊದಲಾದವನ್ನು ಹೊಂದದೆ ಇರುವ ಮನಸ್ಸಿನ ಶಾಂತತೆ, ಇತರರ ಒಳಿತನ್ನೇ ಯಾವಾಗಲೂ ಚಿಂತಿಸುತ್ತಿರುವುದು, ಮನಸ್ಸಿನಿಂದ ವಾಕ್ಪ್ರವೃತ್ತಿಯನ್ನು ಜಯಿಸುವ ಮೌನ, ಯಾವುದನ್ನೂ ಕುರಿತು ಧ್ಯಾನ ಮಾಡಬೇಕೋ ಆ ವಸ್ತುವಿನಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವುದು, ಆತ್ಮನನ್ನು ಉಳಿದ ಇತರ ವಿಚಾರಗಳಲ್ಲಿ ಚಿಂತೆಯನ್ನು ಮಾಡದಿರುವುದು, ಇದು ಮಾನಸವಾದ ತಪಸ್ಸು. ಅರ್ಜುನ, ಈ ಮೂರು ವಿಧವಾದ ತಪಸ್ಸು ಸತ್ವದ ಗುಣಭೇದದಿಂದ ಸಾತ್ವಿಕ, ರಾಜಸ ಮತ್ತು ತಾಮಸ ಎಂಬ ಮೂರು ಬಗೆಯಾಗಿವೆ. ಯಾವ ಫಲದ ಅಪೇಕ್ಷೆಯೂ ಇಲ್ಲದೆ ಇದು ಪರಮಪುರುಷನ ಆರಾಧನೆ ಎಂಬ ಭಾವನೆಯಿಂದ ಒಡಗೂಡಿ ಜನರು ಬಹಳ ಶ್ರದ್ಧೆಯಿಂದ ಮಾಡುವ ವಾಚಿಕ, ಕಾಯಿಕ ಮತ್ತು ಕಾನ ಮಾನಸಿಕ ತಪಸ್ಸು ಸಾತ್ವಿಕವಾದ ತಪಸ್ಸು. ಪ್ರಯೋಜನಾಕಾಂಕ್ಷೆಯಿಂದಲೂ ಇತರರು ತನ್ನನ್ನು ಮನಸ್ಸಿನಿಂದ ಆದರಿಸಿ ಮಾತಿನಲ್ಲಿ ಪ್ರಶಂಸೆ ಮಾಡಿ ನಮಸ್ಕಾರಾದಿಗಳಿಂದ ಪೂಜೆ ಮಾಡಬೇಕೆಂಬ ಆಶೆಯಿಂದಲೂ ನಂಬಕ್ಕಾಗಿ ಮಾಡುವ ತಪಸ್ಸು ರಾಜಸವೆನಿಸುವುದು. ಸ್ವರ್ಗ ಮೊದಲಾದ ಫಲಗಳನ್ನು ಇದು ಸಾಧಿಸಿಕೊಡುವುದರಿಂದ ಇದು ಚಂಚಲವು ನಾಶ ಹೊಂದುವುದು ಆದುದು. ಪತನದ ಭಯ ಇದ್ದೇ ಇರುವ ಕಾರಣ ಇದು ಅನುಭವಿಸುವಾಗಲೂ ನೆಮ್ಮದಿಯನ್ನು ಕೂಡದು ಕೂಡದು. ತಮ್ಮ ಅಹಿತದಲ್ಲಿಯೇ ಹಿತವೆಂಬ ಬುದ್ಧಿಯನ್ನು ಹೊಂದಿದ ಅವಿವೇಕಿಗಳು ತಮ್ಮ ಶಕ್ತಿ ಸಾಮರ್ಥ್ಯ ಮೊದಲಾದವನ್ನು ಸರಿಯಾಗಿ ಅರಿಯದೆ ಅಶಕ್ಯವಾದದನ್ನು ಕೈಗೊಂಡು ತಮ್ಮನ್ನು ಕ್ಲೇಶಕ್ಕೆ ಗುರು ಮಾಡಿಕೊಂಡು ಇತರರನ್ನು ಹಿಂಸೆ ಬಳಸುವುದಕ್ಕಾಗಿ ಮಾಡುವ ತಪಸ್ಸು ತಾಮಸವೆಂದು ಹೇಳುತ್ತದೆ. ಅರ್ಜುನ, ಈಗ ದಾನದ ವಿಭಾಗವನ್ನು ಹೇಳುತ್ತೇನೆ ಕೇಳು. ದಾನ ತ್ರಿವಿಧ. ಯಾವ ಪ್ರತಿಫಲಾಪೇಕ್ಷೆಯೂ ಇಲ್ಲದೆ ದಾನ ಮಾಡುವುದು ಕರ್ತವ್ಯ ಎಂಬ ಬುದ್ಧಿಯಿಂದ ದಾನ ಮಾಡಲು ಅರ್ಹವಾದದೆಂದು ಹೇಳಿರುವ ಪುಣ್ಯದೇಶ ಮತ್ತು ಕಾಲಗಳಲ್ಲಿ ತನಗೆ ಉಪಕಾರ ಮಾಡದಿರುವ ಯೋಗ್ಯನಾದ ಪಾತ್ರದಲ್ಲಿ ಮಾಡುವ ದಾನ ಸಾತ್ವಿಕ ದಾನವೆಂದು ಹೇಳಿದೆ. ಪ್ರತ್ಯುಪಕಾರ ಮಾಡುತ್ತಿದ್ದೇನೆಂಬ ಅಭಿಪ್ರಾಯದಿಂದಲೋ ಅಥವಾ ಮುಂದೆ ಪ್ರತ್ಯುಪಕಾರದ ಪ್ರಯೋಜನವಾಗಲೆಂಬ ನಿರೀಕ್ಷೆಯಿಂದಲೋ ಫಲಾಪೇಕ್ಷೆಯಿಂದ ಕೂಡಿ ದ್ರವ್ಯದ ಮೇಲೆ ಆಶೆಯ ಕಾರಣ ಕ್ಲೇಶಕ್ಕೊಳಗಾಗಿ ಒಳ್ಳೆಯದನ್ನು ತನಗಾಗಿ ಇಟ್ಟುಕೊಂಡು ಸಾಮಾನ್ಯವಾದದನ್ನು ದಾನ ಮಾಡುವುದು ರಾಜಸ ದಾನ ಎನ್ನಿಸುವುದು. ಸಲ್ಲದ ಸ್ಥಳದಲ್ಲಿ ರಾತ್ರಿ ಮೊದಲಾದ ಸಲ್ಲದ ಕಾಲದಲ್ಲಿ ಪಂಕ್ತಿ ದೂಷಕರು, ಮೂರ್ಖರು, ತಸ್ಕರರು, ಮೋಸಗಾರರು ಮೊದಲಾದ ಅಪಾತ್ರದಲ್ಲಿ ಪಾದಪ್ರಕ್ಷಾಳನಾದಿ ಗೌರವಗಳಿಲ್ಲದೆ ತಿರಸ್ಕಾರ ಭಾವದಿಂದ ಯಾವುದನ್ನು ದಾನ ಮಾಡುವರೋ ಅದು ತಾಮಸ ದಾನ ಎಂದು ಹೇಳಿದೆ. ಅರ್ಜುನ, ವೇದೋಕ್ತವಾದ ಯಜ್ಞ, ತಪಸ್ಸು, ದಾನ ಇವು ಹೀಗೆ ಸತ್ವರಜಸ್ತಮೋ ಗುಣಭೇದದಿಂದ ಮೂರು ವಿಧ. ವೈದಿಕವಾದ ಯಜ್ಞ, ತಪಸ್ಸು, ದಾನ ಇವುಗಳನ್ನು ಮಾಡುವಾಗ ಬಳಸಬೇಕಾದ ಶಬ್ದಗಳ ವಿಷಯವನ್ನು ಹೇಳುತ್ತೇನೆ ಕೇಳು. ವೇದದ ಶಬ್ದಗಳನ್ನು ಹೇಳಿ ಯಜ್ಞ ಮೊದಲಾದವನ್ನು ಮಾಡಬೇಕು. ಓಂ, ತತ್, ಸತ್ ಎಂಬ ಮೂರು ಶಬ್ದಗಳು ವೇದವನ್ನು ಬೋಧಿಸುತ್ತವೆ ಎಂದು ಹೇಳು ಹೇಳಿದೆ. ಓಂ ಎಂಬುದನ್ನು ವೇದೋಕ್ತವಾದ ಕರ್ಮಗಳನ್ನು ಮಾಡುವಾಗ ಅಂಗವಾಗಿ ಉಪಯೋಗಿಸುತ್ತಾರೆ. ವೇದಾಧ್ಯಯನ ಆರಂಭದಲ್ಲೂ ಮೂರು ಸತಿ ಓಂಕಾರ ಹೇಳಬೇಕು, ವೇದಾಧ್ಯಯನ ಅಂತ್ಯದಲ್ಲೂ ಓಂಕಾರ ಹೇಳಬೇಕು. ತತ್ಸತ್ ಎಂಬ ಪೂಜ್ಯವಾದ ಭಾವನೆಯನ್ನು ಸೂಚಿಸುವುದಕ್ಕಾಗಿ ಬಳಸುತ್ತಾರೆ. ಅಪ್ಪ ಅರ್ಜುನ, ವೇದಕ್ಕೆ ಅಧಿಕಾರಿಗಳಾದ ಮೂರು ವರ್ಣದವರನ್ನು ವೇದಗಳು ಮತ್ತು ಯಜ್ಞಗಳನ್ನು ಈ ಮೂರು ಬಗೆಯ ಶಬ್ದಗಳನ್ನೇ ನಾನೇ ಪೂರ್ವಕಾಲದಲ್ಲಿ ಸೃಷ್ಟಿಸಿದೆನು. ಅರ್ಜುನ, ಈ ಮೂರು ಶಬ್ದಗಳನ್ನು ಹೇಗೆ ಅನ್ವಯಿಸುತ್ತಾರೆಂಬುದನ್ನು ತಿಳಿಸಬೇಕೆಂದು ಬೇಡುತ್ತೇನೆ. ಈ ಓಂ ತತ್ ಸತ್ ಎಲ್ಲಿ ಬಳಸ್ತಾರೆ ಹೇಳಿ. ಅರ್ಜುನ, ಸೃಷ್ಟಿಕರ್ತನಾದ ನಾನೇ ಓಂಕಾರವನ್ನು ವೈದಿಕವಾದ ಕ್ರಿಯೆಗಳೊಡನೆ ಅನ್ವಯಿಸಿದ್ದೇನೆ. ಆದ್ದರಿಂದ ಬ್ರಹ್ಮವಾದಿಗಳು ವೇದ ವಿಧಿಗನುಗುಣವಾಗಿ ಮಾಡುವ ಯಜ್ಞ, ದಾನ, ತಪಸ್ಸು, ಕ್ರಿಯೆ ಮೊದಲಾದವುಗಳಲ್ಲಿ ಯಾವಾಗಲೂ ಓಂ ಎಂದು ಮೊದಲು ಹೇಳಿ ಆಮೇಲೆ ಆರಂಭಿಸುತ್ತಾರೆ. ವೇದಗಳನ್ನು ಪಠಿಸುವಾಗಲೂ ಓಂ ಎಂದು ಹೇಳಿ ಆರಂಭಿಸುತ್ತಾರೆ. ಹೀಗೆ ವೇದಗಳೊಡನೆ ಮತ್ತು ವೇದೋಕ್ತವಾದ ಯಜ್ಞ ಮೊದಲಾದ ಕರ್ಮಗಳೊಡನೆ ಓಂಕಾರವು ಅನ್ವಿತವಾಗಿದೆ. ಯಜ್ಞವೇ ಮೊದಲಾದವು ಹೀಗೆ ಓಂಕಾರ ಪೂರ್ವಕವಾದವೆಂದು ತಿಳಿ. ಸರಿ. ಐದನೇ ಪ್ರಶ್ನೆ, ದೇವ, ಹೀಗೆ ಓಂಕಾರವನ್ನು ಮೊದಲು ಹೇಳುವುದರ ಉದ್ದೇಶವೇನು? ಯಾತಕ್ಕೆ ಹೇಳ್ತಾರೆ ಹೇಳಿ. ಅಪ್ಪ ಅರ್ಜುನ, ಓಂಕಾರದಿಂದ ಸರ್ವಾಂತರವಾದ ಪರಬ್ರಹ್ಮ ವಸ್ತುವಿನ ಅನುಸಂಧಾನವಾಗುವುದು. ಆದ್ದರಿಂದ ಈ ರಹಸ್ಯ ತಿಳಿದವರು ಮಾಡುವುದೆಲ್ಲ ಭಗವಂತನ ಆರಾಧನೆ ಎಂಬ ಬುದ್ಧಿಯಿಂದ ಓಂಕಾರವನ್ನು ಅನುಸಂಧಾನ ಮಾಡಬೇಕು. ಹಾಗೆ ಒಂದು ವೇಳೆ ತಿಳಿಯದೇ ಹೇಳಿದರೂ ಓಂಕಾರವು ಮಂಗಳಕರವಾಗುವುದರಿಂದ ಮಂಗಳವೇ ಆಗುವುದು. ಸ್ವರ್ಗಕ್ಕಾಗಲಿ ಮೋಕ್ಷಕ್ಕಾಗಲಿ ಸಾಧಕನಾದ ಯಾವ ವೈದಿಕ ಕರ್ಮವನ್ನು ಮಾಡುವಾಗಲೂ ಓಂಕಾರವನ್ನು ಅನ್ವಯಿಸಲೇಬೇಕು. ಓಂ ತತ್ಸತ್ ಶುರು ಮಾಡ್ತಾರೆ. ಆಮೇಲೆ ಆರನೇ ಪ್ರಶ್ನೆ, ದೇವ, ತತ್ತೆಂಬುದನ್ನು ಯಾವಾಗ ಹೇಳಬೇಕು? ಕೃಷ್ಣ ಉತ್ತರ, ಮೋಕ್ಷವನ್ನು ಬಯಸುವವರಾದ ಪರಿವೃಂದಿಕರು ಫಲಾಪೇಕ್ಷೆ ಇಲ್ಲದೆ ಯಜ್ಞ, ತಪಸ್ಸು, ದಾನ ಮೊದಲಾದ ವಿಧಿಕ್ರಿಯೆಗಳನ್ನು ಮಾಡುವಾಗ ಬ್ರಹ್ಮವಸ್ತುವನ್ನು ಬೋಧಿಸುವ ತತ್ ಎಂಬ ಶಬ್ದವನ್ನು ಬ್ರಹ್ಮಪ್ರಾಪ್ತಿಗೆ ಉಪಾಯವೆಂಬ ಬುದ್ಧಿಯಿಂದ ಉಚ್ಚರಿಸಬೇಕು. ತತ್ತಂದ್ರೆ ಬ್ರಹ್ಮ ವಿಚಾರ. ಮೋಕ್ಷಕ್ಕೆ ಸಾಧನವಾದ ವೇದಾಧ್ಯಯನ, ಯಜ್ಞ ಮೊದಲಾದವುಗಳನ್ನು ಮಾಡುವಾಗಲೂ ತತ್ತೆಂಬ ಶಬ್ದದಿಂದ ಅವುಗಳನ್ನು ನಿರ್ದೇಶಿಸಬೇಕು.
ಸರಿ, ಏಳನೇ ಪ್ರಶ್ನೆ, ಸತ್ತೆಂಬ ಶಬ್ದವನ್ನು ಯಾವಾಗ ಹೇಳಬೇಕು? ಕೃಷ್ಣ ಉತ್ತರ, ಅಪ್ಪ ಅರ್ಜುನ, ಸತ್ತೆಂಬ ಶಬ್ದವನ್ನು ಇರುವುದು ಎಂಬ ಅರ್ಥದಲ್ಲಿ, ನೀವು ಒಳ್ಳೆಯದು ಎಂಬ ಅರ್ಥದಲ್ಲಿಯೂ ಉಪಯೋಗಿಸಬೇಕು. ಲೌಕಿಕವಾದ ಮತ್ತು ವೇದೋಕ್ತವಾದ ಎಲ್ಲ ವಸ್ತುಗಳಲ್ಲಿ ಉಪಯೋಗಿಸಲ್ಪಡುತ್ತದೆ. ಲೋಕದಲ್ಲಿ ಯಾವನಾದರೊಬ್ಬನು ವೇದ ವಿಧಿಗೆ ಅನುಸಾರವಾಗಿ ಯಜ್ಞ, ದಾನ, ತಪಸ್ಸು ಮೊದಲಾದ ಒಳ್ಳೆಯ ಕೆಲಸವನ್ನು ಮಾಡುವಾಗ ಇದು ಒಳ್ಳೆಯ ಕೆಲಸ ಎಂಬ ಅರ್ಥದಲ್ಲಿ ಸತ್ತೆಂಬುದನ್ನು ಉಪಯೋಗಿಸುತ್ತಾರೆ. ಮೋಕ್ಷವನ್ನು ಬಿಟ್ಟು ಉಳಿದ ಪುರುಷಾರ್ಥಗಳ ಸಾಧನೆಗಾಗಿ ಮಾಡುವ ಪ್ರಶಸ್ತ ಕರ್ಮಗಳೊಡನೆ ಸತ್ತೆಂಬುದು ಅನ್ವಯಿಸುತ್ತದೆ. ಆದುದರಿಂದ ದ್ರವಿಡನೇಕರು ವೇದವಿಹಿತವಾದ ಯಜ್ಞ, ತಪಸ್ಸು, ದಾನ ಇವುಗಳಲ್ಲಿ ನಿಷ್ಠೆ ಹೊಂದುವುದು ಮಂಗಳಕರವಾದುದರಿಂದ ಅವರ ನಿಷ್ಠೆಯನ್ನು ಸತ್ತೆಂದು ಹೇಳುತ್ತಾರೆ. ಅಂಥ ಯಜ್ಞದಾನ, ತಪಸ್ಸು ಮೊದಲಾದ ಕರ್ಮಗಳನ್ನು ಸತ್ತೆಂದು ಕರೆಯುತ್ತಾರೆ. ಆದ್ದರಿಂದ ಅಪ್ಪ ಅರ್ಜುನ, ಅರ್ಪಿಸಿದ ಹೋಮ, ಕೊಟ್ಟ ದಾನ, ಮಾಡಿದ ತಪಸ್ಸು ಇವು ಕಟ್ಟುನಿಟ್ಟಾಗಿ ಶಾಸ್ತ್ರೀಯವೇ ಆಗಿದ್ದರೂ ಶ್ರದ್ಧೆಯಿಂದ ಕೂಡಿರಲೇಬೇಕು. ಹಾಗೆ ಶ್ರದ್ಧೆಯಿಂದ ಕೂಡಿರದಿದ್ದರೆ ಅವು ಅಸತ್ತೆಂದು ಕರೆಯಲ್ಪಡುತ್ತವೆ. ಏಕೆಂದರೆ ಶ್ರದ್ಧೆಯಿಂದ ಕೂಡಿರದ ಅವು ದೇಹಾನುಸಾರದಲ್ಲಿ ಮೋಕ್ಷಕ್ಕೂ ಸಾಧನವಾಗುವುದಿಲ್ಲ, ಇಲ್ಲಿರುವಾಗ ಸಾಂಸಾರಿಕ ಫಲಕ್ಕೂ ಆಗುವುದಿಲ್ಲ. ಆದ್ದರಿಂದ ಶಾಸ್ತ್ರನಿಷ್ಠೆಯಷ್ಟೇ ಮಹತ್ವ ಶ್ರದ್ಧೆಗೂ ಇದೆ ಎಂದು ಖಚಿತವಾಗಿ ತಿಳಿ. ಇಷ್ಟನ್ನು ಹೇಳಿ ಮೂರು ವಿಷಯವನ್ನು ಪೂರ್ಣಗೊಳಿಸುತ್ತಾರೆ ಪರ ಕೃಷ್ಣ ಪರಮಾತ್ಮ. ಮೊದಲನೆಯದೇನು? ಅಶಾಸ್ತ್ರಂ ಆಸುರಂ ಕೃತ್ಸ್ನಂ ಶಾಸ್ತ್ರೀಯಂ ಗುಣದ ಪೃಥಕ್ ಎರಡನೆಯದು. ಲಕ್ಷಣಂ ಶಾಸ್ತ್ರ ಸಿದ್ಧಸ್ಯ ಮೂರನೆಯದು. ಓಂ ತತ್ಸತ್ ಎಂದು ಹೇಳತಕ್ಕಂಥದ್ದು ತ್ರಿಧಾ ಸಪ್ತದೋಷೋದಿತಂ ಹದಿನೈದನೇ ಅಧ್ಯಾಯದಲ್ಲಿ ಈ ಮೂರು ವಿಷಯವನ್ನು ಹೇಳಿ ಶಾಸ್ತ್ರ ಸಿದ್ಧಸ್ಯ ಲಕ್ಷಣಂ ಬಂತು. ಶಾಸ್ತ್ರವಿಧಿಗನುಗುಣವಾದ ಅನುಷ್ಠಿಸಲ್ಪಟ್ಟ ಯಜ್ಞದಾನ ತಪಸ್ಸುಗಳಿಗೆ ತ್ರಿಧಾ ಲಕ್ಷಣಂ ಓಂ ತತ್ಸತ್ ಎಂಬ ಮೂರು ವಿಧ ವ್ಯವಹಾರದಿಂದ ತೋರುವ ಲಕ್ಷಣವನ್ನು ಹೇಳಿ ಈ ಹದಿನೈದು ಅಧ್ಯಾಯದಲ್ಲಿ ಹೇಳಲ್ಪಟ್ಟಿರುವ ವಿಷಯವನ್ನು ಸಂಪೂರ್ಣಗೊಳಿಸುತ್ತಾರೆ. ಮೇಲೆ ಹೇಳಿದ ಹಾಗೆ ಕರ್ಮಯೋಗನಿಷ್ಠನ ಯಜ್ಞದಾನ ತಪಸ್ಸುಗಳು ಸಾತ್ವಿಕವಾಗಿ, ಶ್ರದ್ಧೆಯೂ ಸಾತ್ವಿಕವಾಗಿ, ಆಹಾರವೂ ಸಾತ್ವಿಕವಾಗಿದ್ದರೆ ಅಂಥವನು ಅನುಷ್ಠಾನದ ಸಂಕಲ್ಪ ಸಮಾಪ್ತಿಗಳಲ್ಲಿ ಓಂ ತತ್ ಸತ್ ಎಂಬ ಪದಗಳ ಲಕ್ಷಣಗಳಿಂದ ಕೂಡಿದ ವ್ಯವಹಾರಕ್ಕೆ ಈ ಕರ್ಮಗಳು ಯೋಗ್ಯತೆಯನ್ನು ಹೊಂದುತ್ತವೆ. ಹಾಗಿಲ್ಲದೆ ಇತರರು ಅನುಷ್ಠಿಸುವ ಆ ಕರ್ಮಗಳೆಲ್ಲ ಅಸತ್ತೆಂದು ಹೇಳಿಕೊಳ್ಳುತ್ತವೆ ಎಂದು ತಾತ್ಪರ್ಯವೋ. ಅಷ್ಟಂಗುರ ಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ.